ದಸರಾ ಹಬ್ಬದ ಸಂದರ್ಭದಲ್ಲಿ ಅದೂ ಕೂಡ ಮೈಸೂರಿನಲ್ಲಿ ಅಂಬಾರಿ ಉತ್ಸವ ನಡೆಯೋದನ್ನ ಸಾಮಾನ್ಯವಾಗಿ ನಾವೆಲ್ಲ ನೋಡಿರ್ತೇವೆ. ಆದರೆ ಇಲ್ಲೊಂದು ಗ್ರಾಮದಲ್ಲಿ ಬಿಸಿಲಿನ ಬೇಗೆ ತಾಳಲಾರದೆ ಮಳೆಗಾಗಿ ಅಂಬಾರಿ ಉತ್ಸವ ನಡೆಸಿ ಸಾರ್ವಜನಿಕರ ಗಮನ ಸೆಳೆದಿರೋದು ಕಂಡುಬಂದಿದೆ. ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿ ವ್ಯಾಪ್ತಿಗೆ ಬರುವ ಕಿತ್ತನಹಳ್ಳಿ ಗ್ರಾಮದ ಗ್ರಾಮದೇವತೆ ಚಾಮುಂಡೇಶ್ವರಿ ತಾಯಿಯ ಅಂಬಾರಿ ಉತ್ಸವ ನಡೆಸುವ ಮೂಲಕ ಭೀಕರ ಬರಗಾಲದಿಂದ ಜನ, ಪ್ರಾಣಿ ಪಕ್ಷಿಗಳು ಹಾಗೂ ಜೀವಸಂಕುಲ ನಲುಗುತ್ತಿರುವುದನ್ನ ಗಮನಿಸಿದ ಗ್ರಾಮಸ್ಥರು ಮಳೆಗಾಗಿ ಪ್ರಾರ್ಥಿಸಿ ಇದೇ ಮೊದಲ ಬಾರಿಗೆ ರಾಣಿಬೆನ್ನೂರಿನ ಗಜರಾಜನನ್ನ ಕರೆಸಿ ಗ್ರಾಮದ ಅಧಿದೇವತೆ ಶ್ರೀ ಚಾಮುಂಡೇಶ್ವರಿಯ ವಿಗ್ರಹದ ಅಂಬಾರಿ ಉತ್ಸವ ನಡೆಸಿದ್ದಾರೆ.
ಕಿತ್ತನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಸಾವಿರಾರು ವರ್ಷಗಳಿಂದ ಚಾಮುಂಡೇಶ್ವರಿ ಮತ್ತು ವೀರಭದ್ರಸ್ವಾಮಿ ಜಾತ್ರೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಪ್ರಯುಕ್ತ ಈಗ ಏನು ಈ ಜಾತ್ರೆಯಲ್ಲಿ ಹೊಸದಾಗಿ ತಾಯಿ ಚಾಮುಂಡೇಶ್ವರಿನ ಆನೆ ಮೇಲೆ ಅಂಬಾರಿ ಥರ ಮೆರವಣಿಗೆ ಮಾಡಿ ಈಗೇನು ಹಬ್ಬನ ಹೊಸದಾಗಿ ಹೊಸ ರೀತಿ ಆಚರಿಸೋಕ್ಕೆ ನಮ್ಮೂರಿನ ಎಲ್ಲ ಜನಗಳು ಮತ್ತು ಗ್ರಾಮಸ್ಥರು, ಹಿರಿಯರು, ಊರ ಯಜಮಾನರು ಪ್ರತಿಯೊಬ್ಬರು ಸೇರಿ ಏನು ಮಾಡ್ತಾ ಇದ್ದಾರೆ. ಇದು ಈಗೇನು ಬರಗಾಲ ಬಂದೈತೆ, ಈಗೇನು ಸಣ್ಣ ಪುಟ್ಟ ನಮ್ಮ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಅದೆಲ್ಲ ನಿವಾರಣೆ ಆಗಿ ಪ್ರತಿ ವರ್ಷ ಇದಕ್ಕಿಂತ ಹೆಚ್ಚಿಗೆ ನಡೆಸಂಗೆ ತಾಯಿ ಆಶೀರ್ವಾದ ಮಾಡಿ ಎಲ್ಲರನ್ನೂ ಚೆನ್ನಾಗಿ ಇಕ್ಕಿರ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಇನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀ ತಾಯಿ ಚಾಮುಂಡೇಶ್ವರಿ ದೇವಿಯ ಅಂಬಾರಿ ಮೆರವಣಿಗೆ ಜೊತೆಗೆ ಸಾಂಸ್ಕೃತಿಕ ಕಲಾ ತಂಡಗಳ ಮೆರಗು ಇನ್ನಷ್ಟು ಜನರಲ್ಲಿ ಉತ್ಸಾಹ ಮೂಡಿಸಿತ್ತು. ಈ ವರ್ಷ ಬಿಸಿಲಿನ ತಾಪಮಾನ ಕಡಿಮೆಯಾಗಿ ನಾಡಿನಲ್ಲಿ ಉತ್ತಮವಾಗಿ ಮಳೆ ಬೆಳೆ ಆಗಲಿ. ಈ ಕಾರ್ಯದಿಂದಲಾದರೂ ತಾಯಿ ಚಾಮುಂಡೇಶ್ವರಿ ಸಂತೃಪ್ತಿಗೊಂಡು ಮಳೆಯನ್ನು ಕರುಣಿಸಲಿ, ನಾಡಿನಲ್ಲಿ ನೀರಿನ ಸಮಸ್ಯೆ ಬಗೆಹರಿಯಲಿ, ಬತ್ತಿದ ನದಿ ಕೆರೆ ಕುಂಟೆಗಳು ತುಂಬಿ ನಾಡು ಸಮೃದ್ಧವಾಗಲಿ ಎಂದು ತಾಯಿಯಲ್ಲಿ ಗ್ರಾಮದ ಜನರು ಒಗ್ಗಟ್ಟಿನಿಂದ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಒಟ್ಟಾರೆ ಗ್ರಾಮದ ಜಾತ್ರಾ ಮಹೋತ್ಸವದ ಜೊತೆಗೆ ಚಾಮುಂಡೇಶ್ವರಿ ತಾಯಿಯನ್ನ ಹೊತ್ತ ಆನೆ ಉತ್ಸವದಲ್ಲಿ ಹೊಸ ಮೆರುಗು ತಂದ್ರೆ ನಾಡಿನ ಒಳಿತಿಗಾಗಿ ಉತ್ತಮ ಮಳೆ ಬೆಳೆಯಾಗಿ ಪ್ರಾಣಿ ಪಕ್ಷಿಗಳ ಸಂಕುಲ ಕಾಪಾಡುವಂಥ ಮನವಿ ಉತ್ತಮ ಸಂದೇಶವನ್ನ ಗ್ರಾಮಸ್ಥರು ಸಾರಿದ್ದಾರೆ.